Divya Jyothi ವೀಕ್ಷಕರಿಗೆ ನನ್ನ ನಮಸ್ಕಾರ. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ವಿವಾಹ ದೋಷ ಅಂದರೆ ಯಾರಿಗೆ ಇದುವರೆಗೂ ಕಂಕಣ ಬಗ್ಗೆ ಕೂಡಿ ಬಂದಿಲ್ಲ, ಇಲ್ಲವೆಂದರೆ ಒಂದು ಹುಡುಗಿಯನ್ನು ನೋಡಿ ಅಥವಾ ಒಂದು ಹುಡುಗನನ್ನು ನೋಡಿ ಇನ್ನೂ ಆ ಹುಡುಗನನ್ನು ಸೆಟ್ ಆಗ್ತಿಲ್ಲ, ಈ ಹುಡುಗಿ ಸೆಟ್ ಆಗ್ತಿಲ್ಲ ಅನ್ನೋರಿಗೆ, ಹಾಗೂ 30 ವರ್ಷ ಮೇಲ್ಪಟ್ಟವರಿಗೂ ಕೂಡ, 35 ವರ್ಷ ಮೇಲ್ಪಟ್ಟಿದ್ದರೂ ಕೂಡ ಇನ್ನು ಮದುವೆ ಆಗದೇ ಇದ್ದವರಿಗೆ ಈ ಒಂದು ಸುಲಭ ರೀತಿಯಾದಂತಹ ಪರಿಹಾರವನ್ನು ನೀವು ಮನೆಯಲ್ಲೇ ಮಾಡಿಕೊಂಡರೆ ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲಿ ನಿಮಗೆ ವಿವಾಹ ಮತ್ತು ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಹಾಗಾದರೆ ಬನ್ನಿ, ಅದು ಯಾವ ಒಂದು ಪರಿಹಾರ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋವನ್ನು ಕೂಡ ನೀವು ಮೊದಲು ನೋಡಬಹುದು. ಬನ್ನಿ, ಹಾಗಾದರೆ ಆ ಒಂದು ಪರಿಹಾರ ಏನೆಂದು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಮನುಷ್ಯ ಎಂದಾದ ಮೇಲೆ ಸಮಸ್ಯೆಗಳು ಹುಟ್ಟುತ್ತಾ ಹೋಗುತ್ತದೆ. ಜೀವನವೇ ಒಂದು ಸಮಸ್ಯೆ ಎಂದು ಕಾಣುವವರು ಒಮ್ಮೆ ಬಿರುಕು ಕಾಣಿಸಿದ ಸಂಬಂಧಗಳು ಮತ್ತೆ ಸರಿಯಾಗಲು ಬಹಳವೇ ಕಷ್ಟ. ಆದ್ದರಿಂದ ಸಂಬಂಧಗಳು ಗಟ್ಟಿಯಾಗಲು ಈ ರೀತಿ ಚಿಕ್ಕ ಉಪಾಯ ಮಾಡಿ ನಂತರ ಯಶಸ್ಸನ್ನು ಕಂಡುಕೊಳ್ಳಬಹುದು. ಮದುವೆಯ ವಯಸ್ಸು ಮೀರಿತೆಂದು ಕೈಬಿಟ್ಟು ಕುಳಿತಿರಬೇಡಿ. ಏನಾದರೊಂದು ಚಿಕ್ಕ ಉಪಾಯ ಕಂಡುಹಿಡಿಯಲು ಮಾತ್ರ ಸಾಧ್ಯ. ದುಷ್ಟ ಶಕ್ತಿಗಳು ನಮ್ಮನ್ನು ಆವರಿಸಿದಾಗ ಇಂತಹ ಸಮಸ್ಯೆಗಳು ಬಂದು ಹೋಗುತ್ತದೆ. ಮದುವೆ ಸಂಬಂಧಗಳು ಸರಿ ಬಂದಿಲ್ಲವೇ ಮತ್ತು ಮದುವೆ ಮುರಿದು ಬಿದ್ದಿದೆಯೇ, ಅದಕ್ಕೆಲ್ಲ ಚಿಕ್ಕ ಪರಿಹಾರ ಮಾರ್ಗ ಕಂಡುಹಿಡಿಯುವ ಶಿವ ಮತ್ತು ಪಾರ್ವತಿ ದೇವಿಯನ್ನು ಆರಾಧಿಸಿ. ಶಿವನ ದೇವಾಲಯದಲ್ಲಿ ನೀರನ್ನು ಅರ್ಪಿಸಿ. ಶಿವ ಮತ್ತು ದೇವಿ ಪಾರ್ವತಿಯ ಹೆಸರು ಹೇಳಿ ಗಂಟು ಕಟ್ಟಿಕೊಳ್ಳಿ ಮತ್ತು ಅವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿ. ರಾಮಚರಿತ ಮಾನಸದ ಬಾಲಕಾಂಡದಲ್ಲಿ ಶಿವ ಮತ್ತು ಪಾರ್ವತಿಯ ವಿವಾಹದ ಪದ್ಯಗಳನ್ನು ಪ್ರತಿದಿನ ಓದಿ. ಹೌದು ವೀಕ್ಷಕರೇ, ವಿವಾಹಕ್ಕಾಗಿ ಇದು ಅತ್ಯಂತ ಜನಪ್ರಿಯ ಪರಿಹಾರವಾಗಿದೆ. ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ದೇವರನ್ನು ಇಷ್ಟ ದೇವನಾಗಿ ನಂಬಿದವರಿಗೆ ಕೈ ಬಿಡೋದಿಲ್ಲ. ಹೌದು ವೀಕ್ಷಕರೇ, ಈ ರೀತಿ ಮಾಡಿಕೊಂಡರೆ ನಿಮಗೆ ಖಂಡಿತವಾಗಲೂ ಯಶಸ್ಸು ಸಿಗುತ್ತದೆ. ಆದರೆ ದೃಢವಾದ ನಂಬಿಕೆಯಲ್ಲಿ ಮಾಡಿದ ಕೆಲಸಗಳು ಫಲ ಸಿಗುತ್ತದೆ. ನಮ್ಮನೆಯಲ್ಲಿ ಕಿರಿಕಿರಿ, ಗಂಡ ಹೆಂಡತಿಯ ನಡುವೆ ಜಗಳ, ವೈಮನಸ್ಸು, ಇದರಿಂದ ನೊಂದ ದಂಪತಿಗಳೆಲ್ಲ ಈ ಒಂದು ಅದ್ಭುತ ಉಪಾಯಗಳನ್ನು ಮಾಡಿದಾಗ ನಮಗೆ ಶುಭವಾಗುತ್ತದೆ ಮತ್ತು ಮನೆಯಲ್ಲಿರುವ ದುಷ್ಟಶಕ್ತಿಗಳಿಂದ ಮುಕ್ತಿ ಹೊಂದಲು ಈ ಒಂದು ಉಪಾಯದಿಂದ ಸಾಧ್ಯ. ಬೆಳಗಿನ ಜಾವ ಸ್ನಾನಾದಿಗಳನ್ನು ಮಾಡಿ ಶುಚಿ ಬೂರ್ತರಾಗಿ ದೇವಿ ಫೋಟೋ ಇಲ್ಲವೇ ವಿಗ್ರಹದ ಮುಂದೆ ಕುಳಿತು ಜೇನುತುಪ್ಪ, ವೀಳ್ಯದೆಲೆ, ಹಳದಿ ವಸ್ತ್ರ, ಅರಿಶಿನದ ಕೊಂಬು ಇದನ್ನು ಇಟ್ಟು ನಾವು ವೀಳ್ಯದೆಲೆ ಮೇಲೆ ಜೇನುತುಪ್ಪ 3 ಬಿಂದು ಹಾಕಿ ನಮಗೆ ಬಂದಿರುವ ಕಷ್ಟಗಳು ಹೇಳಿಕೊಳ್ಳಿ. ನಂತರ ದೇವಿಯ ಸ್ತೋತ್ರ ಪಠಣೆ ಮಾಡಿ ಓಂ ನಮೋ ದುರ್ಗಾ ಮಾತೆಯೇ ನಮಃ ಎಂದು 7 ಬಾರಿ ಹೇಳಿಕೊಳ್ಳಿ.
ನಂತರ ಅರಿಶಿನ ಕೊಂಬು, ಹಳದಿ ಬಟ್ಟೆ, 1 ರೂಪಾಯಿ ನಾಣ್ಯ ಇದನ್ನು ಇಟ್ಟು ಗಂಟು ಕಟ್ಟಿ ಪರ್ಸಿನೊಳಗೆ ಇಲ್ಲವೇ ಹ್ಯಾಂಡ್ ಬ್ಯಾಗ್ನಲ್ಲಿ ಹಾಕಿ ಇಟ್ಟು ಬಿಡಿ. ಈ ಒಂದು ಉಪಾಯ ಮಾಡುವಾಗ ಸೂತಕಾದಿಗಳು ಬರಬಾರದು. ಹೌದು ವೀಕ್ಷಕರೇ, ಮತ್ತು ಪೀರಿಯಡ್ ಸಮಯದಲ್ಲಿ ಮಾಡಬಾರದು. ವಿವಾಹದ ನಂತರ ಅದನ್ನು ಅರಳಿ ಮರದ ಕೊಂಬೆಗೆ ಕಟ್ಟುಬಿಡಿ. ಹೀಗೆಲ್ಲ ಮಾಡಿದಲ್ಲಿ ವಿವಾಹ ತಡವಾಗಿ ಜಾತಕದಲ್ಲಿ ದೋಷಗಳಿದ್ದರೆ, ರಾಹುಕೇತು ದೋಷಗಳಿದ್ದರೆ ಈ ರೀತಿಯಾದ ಉಪಾಯ ಮಾಡಿದಾಗ ಖಂಡಿತವಾಗಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನದಾಗಿ ಖುಷಿಯಿಂದ ಇರಲು ಸಾಧ್ಯವಾಗುತ್ತದೆ.